S S L C grace marks ಅನ್ನ ಹಿಂಪಡೆದಿದೆ ಸರ್ಕಾರ. ಮುಂದಿನ ವರ್ಷದಿಂದ ರದ್ದುಪಡಿಸಲು ಸಿಎಂ ಸೂಚನೆಯನ್ನ ನೀಡಿದ್ದಾರೆ. ವಿಧಾನಸೌಧದಲ್ಲಿ ನಡೆದ ಸಿಎಂ ಡಿಸಿಎಂ ಸಭೆಯಲ್ಲಿ ಈ ಒಂದು ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ಶಿಕ್ಷಣ ಇಲಾಖೆ grace marks ನೀಡಿರುವ ಬಗ್ಗೆ ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇದೆ. ವಿದ್ಯಾರ್ಥಿಗಳಿಗೆ ನೀವುಗಳು ಇಪ್ಪತ್ತು grace marks ಅನ್ನ ನೀಡಿದ್ದೀರಿ, ಯಾವ ಉದ್ದೇಶದಿಂದ ನೀವು grace marks ಅನ್ನ ಕೊಟ್ಟಿದ್ದೀರಾ? ಅಧಿಕಾರಿಗಳಿಗೆ ತರಾಟೆಯನ್ನ ತೆಗೆದುಕೊಂಡಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್. ಎಸ್ಎಸ್ಎಲ್ಸಿಯ grace marks ಹಿಂಪಡೆದಿದೆ ಸರ್ಕಾರ. ಇದೀಗ ಮುಂದಿನ ವರ್ಷದಿಂದ ರದ್ದು ಮಾಡಬೇಕು, ಸಂಪೂರ್ಣವಾಗಿ ರದ್ದುಪಡಿಸುವುದಕ್ಕೆ ಸಿಎಂ ಸೂಚನೆಯನ್ನ ನೀಡಿರುವಂತದ್ದು. ವಿಧಾನಸೌಧದಲ್ಲಿ ನಡೆದಿರುವಂತಹ ಒಂದು ಸಿಎಂ ಮತ್ತು ಡಿಸಿಎಂ ಸಭೆಯಲ್ಲಿ ಈ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಶಿಕ್ಷಣ ಇಲಾಖೆ grace marks ನೀಡಿರುವ ಬಗ್ಗೆ ಆಕ್ಷೇಪವನ್ನು ಕೂಡ ವ್ಯಕ್ತಪಡಿಸ್ತಾ ಇರುವಂತದ್ದು. ವಿದ್ಯಾರ್ಥಿಗಳಿಗೆ ನೀವುಗಳು ಇಪ್ಪತ್ತು grace marks ಅನ್ನ ಕೊಟ್ಟಿದ್ದೀರಿ, ಯಾವ ಒಂದು ಉದ್ದೇಶದಿಂದ ನೀವು ಈ ರೀತಿಯಾಗಿ grace marks ಕೊಟ್ಟಿದ್ದೀರಿ, ಯಾರು ಪರ್ಮಿಷನ್ ಕೊಟ್ಟಿದ್ದು? ಅಧಿಕಾರಿಗಳಿಗೆ ಡಿಸಿಎಂ ಡಿಕೆ ಶಿವಕುಮಾರ್ ತರಾಟೆ ತೆಗೆದುಕೊಂಡಿದ್ದಾರೆ.